ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭಾರತದ ಸಂವಿಧಾನದ ಒಂದು ಆ, ಬಹಳ ವಿಶಿಷ್ಟವಾದ ಭಾಗದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ಅದೇ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ಅಂದ್ರೆ Directive Principles of State Policy ಅಂತಾರಲ್ಲ, ಡಿಪಿಎಸ್ಪಿ.
ಹೌದು ಹೌದು ನಮ್ಗೆ ಬಂದಿರೋ ಸಂವಿಧಾನ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅನ್ನೋ ಒಂದು ಆಧಾರ ಇದೆ. ಅದನ್ನಿಟ್ಕೊಂಡು ಇವತ್ತಿನ ಚರ್ಚೆ ಮಾಡ್ತಾ ಇದೀವಿ. ಇದು ಸಂವಿಧಾನದ ಭಾಗ ನಾಲ್ಕು ಅಲ್ವಾ? ಆರ್ಟಿಕಲ್ ಮೂವತ್ತಾರರಿಂದ ಐವತ್ತೊಂದು. ಹೌದು, ಕರೆಕ್ಟ್. ಇದರ ಒಂದು ಮುಖ್ಯವಾದ ವಿಶೇಷತೆ ಏನಂದ್ರೆ, ಆರ್ಟಿಕಲ್ ಮೂವತ್ತೇಳು ನೇರವಾಗಿ ಹೇಳುತ್ತೆ, ಇವುಗಳನ್ನ ಕೋರ್ಟ್ ಮೂಲಕ ಜಾರಿ ಮಾಡೋಕೆ ಆಗಲ್ಲ.
ಓ ಹಾಗಾ, ಕೋರ್ಟಿಂದ ಜಾರಿ ಮಾಡೋಕ್ಕಾಗಲ್ವಾ?
ಇಲ್ಲ. ಆದೇ ಅದೇ ಆರ್ಟಿಕಲ್ ಹೇಳುತ್ತೆ, ದೇಶದ ಆಡಳಿತಕ್ಕೆ ಇವು ಮೂಲಭೂತ ತತ್ವಗಳು ಅಂತ, ಫಂಡಮೆಂಟಲ್ ಇನ್ ಗವರ್ನೆನ್ಸ್.
ಹ್ಮ್ ಮೂಲಭೂತ ಆದ್ರೆ ಕೋರ್ಟಲ್ಲಿ ಕೇಳೋ ಹಾಗಿಲ್ಲ. ಹಾಗಾದ್ರೆ ಇವುಗಳ ನಿಜವಾದ ಮಹತ್ವ ಏನು? ಕೇವಲ ಒಂದು ಏನದು ಸಲಹೆಗಳ?
ಅಹ, ಸಲಹೆಗಳಿಗಿಂತ ಹೆಚ್ಚು ಅಂತಾನೆ ಹೇಳ್ಬೇಕು. ಇವು ಕೇವಲ ನೈತಿಕ ಬೋಧನೆಗಳಲ್ಲ. ಇವು ಒಂದು ಕಲ್ಯಾಣ ರಾಜ್ಯದ, ಅಂದ್ರೆ ವೆಲ್ಫೇರ್ ಸ್ಟೇಟ್, ಅದರ ನೀಲನಕ್ಷೆ ಇದ್ದ ಹಾಗೆ.
ವೆಲ್ಫೇರ್ ಸ್ಟೇಟ್ ಅಂದ್ರೆ?
ಅಂದ್ರೆ ಸರ್ಕಾರ ಕೇವಲ ಕಾನೂನು ಸುವ್ಯವಸ್ಥೆ ನೋಡ್ಕೊಂಡ್ರೆ ಸಾಲದು, ಜನರ ಸಾಮಾಜಿಕ ಆರ್ಥಿಕ ಉನ್ನತಿಗೂ ಕೆಲ್ಸ ಮಾಡಬೇಕು. ಉದಾಹರಣೆಗೆ ಆರ್ಟಿಕಲ್ ತರ್ಟಿ ಏಯ್ಟ್ ಇದೆಯಲ್ಲ, ಅದು ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ ಕೊಡ್ಬೇಕು ರಾಜ್ಯ ಅಂತ ಹೇಳುತ್ತೆ.
ಹೌದು ಹೌದು ಆರ್ಟಿಕಲ್ ಥರ್ಟಿ ನೈನ್ ಕೂಡ ಹಾಗೇನೇ ಇದೆ ಅನ್ಸುತ್ತೆ. ಎಲ್ಲರಿಗೂ ಜೀವನೋಪಾಯಕ್ಕೆ ಸಮಾನ ಅವಕಾಶ ಇರಬೇಕು, ಮತ್ತೆ ಆ, ಸಂಪತ್ತು ಒಂದೇ ಕಡೆ ಸೇರಬಾರ್ದು ಅಂತ.
ನಿಜ. ಈ ಸಂಪತ್ತಿನ ಕೇಂದ್ರೀಕರಣ ತಡೆಯೋದಿದೆಯಲ್ಲ, ಅದು ಬಹಳ ದೊಡ್ಡ ಸವಾಲ್ ಆಕ್ಚುಲಿ.
ಹೌದು, ಅದು ಆಚರಣೆಯಲ್ಲಿ ತರೋದು ಕಷ್ಟವೇ ಸರಿ.
ಖಂಡಿತ. ಆದ್ರೂ ಆ ತತ್ವವನ್ನ ಸಂವಿಧಾನದಲ್ಲಿ ಸೇರ್ಸಿರೋದೇ ಒಂದು ದೊಡ್ಡ ವಿಷಯ. ಸರ್ಕಾರಗಳಿಗೆ ಅದು ಯಾವಾಗ್ಲೂ ನೆನಪಿಸುತ್ತೆ, ನಿಮ್ಮ ಪಾಲಿಸಿಗಳು ಕೆಲವರಿಗೆ ಲಾಭ ಮಾಡಬಾರ್ದು, ಎಲ್ಲರ ಹಿತ ನೋಡ್ಬೇಕು ಅಂತ.
ಹ್ಮ್ ಇದೇ ರೀತಿಯಲ್ಲಿ ಕಾರ್ಮಿಕರ ಬಗ್ಗೆನೂ ಇದೆಯಲ್ವೇ? ಆರ್ಟಿಕಲ್ ಫಾರ್ಟಿ ತ್ರೀ ಅನ್ಸತ್ತೆ, ಜೀವನ ನಡೆಸೋಕೆ ಬೇಕಾದಷ್ಟು ಸಂಬಳ ಅದು.
ಹೌದು, ಆರ್ಟಿಕಲ್ ಫೋರ್ಟಿ ತ್ರೀ ಕಾರ್ಮಿಕರಿಗೆ ಜೀವನ ನಿರ್ವಹಣಾ ವೇತನ, ಲಿವಿಂಗ್ ವೇಜ್ ಬಗ್ಗೆ ಹೇಳುತ್ತೆ. ಮತ್ತೆ ಆರ್ಟಿಕಲ್ ಫೋರ್ಟಿ ಟೂ ಕೆಲಸ ಮಾಡೋ ಜಾಗದಲ್ಲಿ ಒಳ್ಳೆ ವಾತಾವರಣ ಇರಬೇಕು ಅಂತ ಹೇಳುತ್ತೆ. ಫೋರ್ಟಿ ತ್ರೀ ಎನಲ್ಲಿ ಉದ್ಯಮಗಳ ಆಡಳಿತದಲ್ಲಿ ಕಾರ್ಮಿಕರ ಪಾಲ್ಗೊಳ್ಳುವಿಕೆ ಬಗ್ಗೆನೂ ಇದೆ.
ನಮ್ಮ ಹತ್ರ ಇರೋ ಟಿಪ್ಪಣಿಗಳಲ್ಲಿ ಆರ್ಟಿಕಲ್ ಫಾರ್ಟಿ ಬಗ್ಗೆ ಜಾಸ್ತಿ ಗಮನ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯಿತಿಗಳ ಸ್ಥಾಪನೆ, ಇದು ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸು ಅಲ್ವಾ?
ಖಂಡಿತವಾಗಿ. ಅದಕ್ಕೋಸ್ಕರನೇ ಇದು ಬಹಳ ಮುಖ್ಯ. ಸ್ಥಳೀಯ ಆಡಳಿತಕ್ಕೆ, ಅಧಿಕಾರ ವಿಕೇಂದ್ರೀಕರಣಕ್ಕೆ ಇದು ಬುನಾದಿ. ಈಗಿನ ಪಂಚಾಯತ್ ರಾಜ್ ವ್ಯವಸ್ಥೆ ಬಂದಿರೋದೇ ಈ ತತ್ವದ ಪ್ರೇರಣೆಯಿಂದ.
ಸರಿ ಸರಿ.
ಹಾಗೆ ಇನ್ನೊಂದು ಮುಖ್ಯವಾದದ್ದು ಅಂದ್ರೆ ಆರ್ಟಿಕಲ್ ಥರ್ಟಿ ನೈನ್ ಎ.
ದುರ್ಬಲರಿಗೆ ಉಚಿತ ಕಾನೂನು ನೆರವು.
ಓ ಹೌದು, ಅದು ಸಾಮಾಜಿಕ ನ್ಯಾಯಕ್ಕೆ ಬಹಳ ಮುಖ್ಯ ಅಲ್ವಾ?
ಅತ್ಯಂತ ಮುಖ್ಯ. ಎಲ್ಲರಿಗೂ ನ್ಯಾಯ ಸಿಗ್ಬೇಕು ಅಂದ್ರೆ ಈ ಥರದ ವ್ಯವಸ್ಥೆಗಳು ಬೇಕೇ ಬೇಕು.
ಇನ್ನೊಂದು ಆಶ್ಚರ್ಯ ಅಂದ್ರೆ ಪರಿಸರ ಸಂರಕ್ಷಣೆ ಬಗ್ಗೆನೂ ಅವತ್ತೇ ಯೋಚನೆ ಮಾಡಿದ್ದಾರೆ, ಆರ್ಟಿಕಲ್ ಫಾರ್ಟಿ ಏಟ್ ಎ.
ಹ್ಮ್ ಹೌದು, ಪರಿಸರ ಸಂರಕ್ಷಣೆ, ವನ್ಯಜೀವಿಗಳ ರಕ್ಷಣೆ ಇವೆಲ್ಲ ಇವತ್ತಿನ ಅಗತ್ಯಗಳು. ಆದ್ರೆ ಅವತ್ತೇ ಸಂವಿಧಾನದಲ್ಲಿ ಸೇರಿಸಿದ್ದು ನಿಜಕ್ಕೂ ಅವರ ದೂರದೃಷ್ಟಿಯನ್ನ ತೋರಿಸುತ್ತೆ.
ಇದರ ಜೊತೆಗೆ ಆರ್ಟಿಕಲ್ ಫಾರ್ಟಿ ನೈನ್ ಸ್ಮಾರಕಗಳ ರಕ್ಷಣೆ ಬಗ್ಗೆ ಹೇಳುತ್ತೆ.
ಹೌದು, ರಾಷ್ಟ್ರೀಯ ಮಹತ್ವದ ಸ್ಮಾರಕಗಳ ರಕ್ಷಣೆ ರಾಜ್ಯದ ಕರ್ತವ್ಯ ಅಂತ. ಹಾಗೆ ಆರ್ಟಿಕಲ್ ಫಿಫ್ಟಿ ನ್ಯಾಯಾಂಗವನ್ನ ಕಾರ್ಯಾಂಗದಿಂದ ಬೇರ್ಪಡಿಸಬೇಕು ಅಂತ ಹೇಳುತ್ತೆ. ಇದು ಪ್ರಜಾಪ್ರಭುತ್ವಕ್ಕೆ ತುಂಬಾ ಮುಖ್ಯ.
ಹ್ಮ್ ಜುಡಿಷಿಯರಿ ಇಂಡಿಪೆಂಡೆನ್ಸ್.
ಹೌದು. ಮತ್ತೆ ಆರ್ಟಿಕಲ್ ಫಿಫ್ಟಿ ಒನ್ ಅಂತಾರಾಷ್ಟ್ರೀಯ ಶಾಂತಿ, ಭದ್ರತೆ ಕಾಪಾಡೋದು, ಬೇರೆ ದೇಶಗಳ ಜೊತೆ ಒಳ್ಳೆ ಸಂಬಂಧ ಇಟ್ಕೊಡೋದು, ಇವೆಲ್ಲದರ ಬಗ್ಗೆ ನಿರ್ದೇಶನ ಕೊಡುತ್ತೆ.
ಅಂದ್ರೆ ಇವು ಬರೀ ಆರ್ಥಿಕ, ಸಾಮಾಜಿಕ ಅಷ್ಟೇ ಅಲ್ಲ, ಆಡಳಿತ, ಪರಿಸರ, ಅಂತಾರಾಷ್ಟ್ರೀಯ ಸಂಬಂಧಗಳು ಎಲ್ಲದಕ್ಕೂ ಮಾರ್ಗದರ್ಶನ ಕೊಡ್ತಾ ಇದೆ.
ನಿಖರವಾಗಿ. ಇದರ ಜೊತೆಗೆ ಆರ್ಟಿಕಲ್ ಫಾರ್ಟಿ ಫೋರ್ ಏಕರೂಪ ನಾಗರಿಕ ಸಂಹಿತೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆನೂ ಇದೆ. ಅದು ಸಹಜವಾಗಿಯೇ ಹೆಚ್ಚು ಚರ್ಚೆಗೆ ಒಳಗಾದ ವಿಷಯ.
ಹೌದು, ಅದು ಯಾವಾಗಲೂ ಚರ್ಚೆಯಲ್ಲಿರುತ್ತೆ.
ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ನೀತಿ ನಿರ್ದೇಶಕ ತತ್ವಗಳು ನಮ್ಮ ಸಂವಿಧಾನದ ಒಂದು ಆತ್ಮಸಾಕ್ಷಿ ಇದ್ದಾಗೆ.
ಆತ್ಮಸಾಕ್ಷಿ, ಚೆನ್ನಾಗಿ ಹೇಳಿದ್ರಿ.
ಕೋರ್ಟ್ ಮೂಲಕ ಫೋರ್ಸ್ ಮಾಡಕ್ಕಾಗಲ್ಲ ನಿಜ. ಆದ್ರೆ ಸರ್ಕಾರಗಳಿಗೆ ಇದು ನೈತಿಕ ಮತ್ತು ರಾಜಕೀಯವಾಗಿ ಒಂದು ಆದೇಶ ಇದ್ದಾಗೆ. ಒಳ್ಳೆ ಆಡಳಿತ ಕೊಡ್ಬೇಕು, ನ್ಯಾಯ ಇರೋ ಸಮಾಜ ಕಟ್ಬೇಕು ಅನ್ನೋದನ್ನ ನೆನಪ್ ಮಾಡ್ತಾನೆ ಇರುತ್ತೆ.
ಹಾಗಾದ್ರೆ ನಮ್ಮ ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ಬರ್ತಾ ಇದೆ. ದೇಶದ ಆಡಳಿತಕ್ಕೆ ಮೂಲಭೂತ ಅಂತಾರೆ, ಆದ್ರೆ ಕೋರ್ಟ್ ವ್ಯಾಪ್ತಿಗೆ ಇಲ್ಲ. ಹೀಗಿದ್ದಾಗ ಈ ಒಳ್ಳೆ ಆಶಯಗಳನ್ನ, ಈ ಆದರ್ಶಗಳನ್ನ ಜಾರಿಗೆ ತರೋದ್ರಲ್ಲಿ ರಾಜ್ಯಗಳು ಎಷ್ಟು ಜವಾಬ್ದಾರಿಯಿಂದ ನಡ್ಕೋಬೇಕು, ಅವರನ್ನ ಹೊಣೆಗಾರರನ್ನಾಗಿ ಮಾಡೋದು ಹೇಗೆ? ಇದನ್ನ ನಮ್ಮ ಕೇಳುಗರು ಯೋಚನೆ ಮಾಡ್ಬೋದು ಅನ್ಸುತ್ತೆ.
ಖಂಡಿತವಾಗಿಯೂ ಅದು ಚಿಂತನೆಗೆ ಹಚ್ಚುವ ವಿಷಯವೇ ಸರಿ. ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.